ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ಕುಂಭಮೇಳ ಎಲ್ಲಿ ನಡೆಯುತ್ತೆ ಮತ್ತು ಕುಂಭಮೇಳದ ಟೈಪ್ಸ್ಗಳು ಏನಿದೆ, ಅಂದರೆ ವಿಧಗಳು ಯಾವ್ಯಾವ ಥರ ಇದೆ, ಅದರ ಹಿನ್ನೆಲೆ ಏನು ಅಂತ ಹೇಳ್ತಾ ಹೋಗ್ತೀನಿ. ನೋಡಿ, ಸುಮಾರು 40 ಕೋಟಿ ಜನ ಅಂದ್ರೆ ಅದರ ಭಕ್ತಾದಿಗಳು ಸೇರ್ತಾರೆ ಅಂದರೆ ಅಲ್ಲಿ ನಿಜವಾಗ್ಲೂ ಇದೊಂದು ಯುನೆಸ್ಕೋ ಪಾರಂಪರಿಕ ಪಟ್ಟಿಯಲ್ಲಿ ಈ ಒಂದು ಸ್ಥಾನವನ್ನು ಪಡ್ಕೊಳ್ತಾ ಇದೆ ಈ ಒಂದು ಕುಂಭಮೇಳ. ಈ ನೋಡಿ, ಸುಮಾರು ಅಮೆರಿಕದಲ್ಲಿ ಏನು ಪಾಪ್ಯುಲೇಷನ್ ಇದೆ ಸುಮಾರು 40 ಕೋಟಿ, ಆ ಒಂದು 40 ಕೋಟಿಯಷ್ಟು ಜನ ನಮ್ಮ ಇಂಡಿಯಾದಲ್ಲೇ ಆ ಒಂದು ಫಂಕ್ಷನ್ಗೆ ಸೇರ್ತಾರೆ ಅಂತಂದ್ರೆ ಇಮ್ಯಾಜಿನ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಒಂದು ಸ್ಮಾಲ್ ಏರಿಯಾದಲ್ಲಿ ಒಂದು ಸಣ್ಣ ಫಂಕ್ಷನ್ ಆದ್ರೆ ಅದನ್ನ ಮೇಂಟೈನ್ ಮಾಡೋದಕ್ಕೆ, ಮಾನಿಟರಿಂಗ್ ಮಾಡೋದಕ್ಕೆ, ಅದು ಮೆಡಿಕಲ್ ಫೆಸಿಲಿಟಿ ಇರ್ಬೋದು, ಶೌಚಾಲಯ, ಮತ್ತೆ ವಸತಿ, ಇದನ್ನೆಲ್ಲ ಮಾಡಬೇಕು ಅಂತಂದ್ರೆ ಸರ್ಕಾರಕ್ಕೆ ಎಷ್ಟು ಜವಾಬ್ದಾರಿ ಇರುತ್ತೆ, ಎಷ್ಟು ಸಾವಿರ ಪೊಲೀಸ್ ಬೇಕು, ಮತ್ತೆ ಎಷ್ಟು ಡಾಕ್ಟರ್ಸ್ ಬೇಕು, ಫೆಸಿಲಿಟಿಗಳನ್ನೆಲ್ಲ ಯಾವ ರೀತಿ ಪ್ರೊವೈಡ್ ಮಾಡ್ತಾರೆ ಅಂತ ನಿಜವಾಗ್ಲೂ ಇದೊಂದು ದೊಡ್ಡ ಫಂಕ್ಷನ್ ಅಂತ ಹೇಳ್ತಾ ಇದ್ದಾರೆ. ಸುಮಾರು ಇದರಲ್ಲಿ ಹೇಳ್ತಾ ಹೋಗ್ತೀನಿ ನೋಡಿ, ಇದ್ರ ಹಿನ್ನೆಲೆ ಏನಂದ್ರೆ ಕುಂಭಮೇಳ ಹೇಗ್ ಸ್ಟಾರ್ಟ್ ಆಯ್ತು ಅಂತ ನಾನು ಹೇಳ್ತಾ ಹೋದ್ರೆ, ಫಸ್ಟು ಕುಂಭಮೇಳ ಅಂತ ಅಂದ್ರೆ ಕುಂಭ ಅಂತ, ಕುಂಭಮೇಳ ಅಂತ ಅಂದ್ರೆ ನೋಡಿ, ಈಗ ಒಂದು ಪೌರಾಣಿಕ ಹಿನ್ನೆಲೆ ತಗೊಂಡ್ರೆ ದೇವತೆಗಳು ಅಮರತ್ವ ಪಡೆಯೋದಕ್ಕೆ ಸಮುದ್ರವನ್ನು ಮಂಥನ ಮಾಡ್ತಾರೆ. ಅಲ್ಲಿ ಏನಾಗುತ್ತೆ, ಮೊದಲು ಅಮೃತ ಅಸುರರಿಗೆ ಸಿಕ್ಕೋಗುತ್ತೆ. ಅದನ್ನ ಮಡಕೆಯಲ್ಲಿ ತಗೊಂಡು ಹೋಗ್ತಾ ಇರ್ತಾರೆ. ಆ ಮಡಕೆಯಲ್ಲಿ ತಗೊಂಡು ಹೋಗ್ಬೇಕಾದ್ರೆ ಅದ್ರಲ್ಲಿ ಒಂದಷ್ಟು ಅಮೃತ ಚೆಲ್ಲೋಗುತ್ತೆ ಭೂಮಿಯಲ್ಲಿ. ಆ ಭೂಮಿಯಿಂದ ನಾಲ್ಕು ಕಡೆ ಚೆಲ್ಲುತ್ತೆ. ಆ ನಾಲ್ಕು ಕಡೆ ಯಾವ್ಯಾವ್ದು ಅಂದ್ರೆ ಈಗ ಪ್ರಯಾಗರಾಜು, ಹರಿದ್ವಾರ, ನಾಸಿಕ್, ಉಜ್ಜಯಿನಿ, ಈ ಪ್ಲೇಸ್ಗಳಲ್ಲಿ ಆ ಒಂದು ಅಮೃತ ಚೆಲ್ಲೋಗುತ್ತೆ. ಆ ಅಮೃತ ಚೆಲ್ಲಿ ಎಲ್ಲಿ ಚೆಲ್ಲುತ್ತೆ ಅಂದ್ರೆ ಆ ನದಿಗಳ ಮೇಲೆ ಬೀಳುತ್ತೆ. ಆ ನದಿಯಲ್ಲಿ ಬಿದ್ದು ಅಲ್ಲಿ ಕರಗಿ ಹೋಗುತ್ತೆ. ಅಂದ್ರೆ ಈ ಒಂದು ಸ್ಟೋರಿಲಿ ಏನ್ ತಿಳ್ಕೊತೀವಿ ಅಂದ್ರೆ, ನಮ್ಮ ಹಿಂದೂಗಳ ನಂಬಿಕೆ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಈ ಒಂದು ನದಿಗಳಲ್ಲಿ ಸ್ನಾನ ಮಾಡಿದ್ರೆ ಅವ್ರು ಮಾಡಿರುವಂತ ಪಾಪಗಳು ಕಳೆದೋಗ್ತವೆ ಅನ್ನೋದು ಒಂದು ನಂಬಿಕೆ. ಈ ನಂಬಿಕೆಯನ್ನ ಈ ಒಂದು ಹಬ್ಬದಲ್ಲಿ ನಾವು ನೋಡ್ತಾ ಹೋಗ್ತೀವಿ. ಹಬ್ಬ ಅಂದ್ರೆ ಇದೊಂದು ಕುಂಭಮೇಳ ಹಬ್ಬ, ಮಹಾ ಹಬ್ಬ ಅಂತಾನೆ ಹೇಳ್ಬೋದು. ಸುಮಾರು 12 ವರ್ಷಕ್ಕೊಂದ್ಸಲ ಆಚರಣೆ ಮಾಡ್ತಾರೆ. ನೋಡಿ ಫ್ರೆಂಡ್ಸ್, ನಾನು ಹೇಳ್ತಾ ಹೋಗ್ತೀನಿ ಈಗ ನೋಡಿ, ಈ ಕುಂಭಮೇಳದಲ್ಲಿ ಎಷ್ಟು ಟೈಪ್ಸ್ ಇದೆ ಅಂತಂದ್ರೆ, ಕುಂಭಮೇಳದಲ್ಲಿ ಪೂರ್ಣ ಕುಂಭಮೇಳ, ಅರ್ಧ ಕುಂಭಮೇಳ, ಮಹಾಕುಂಭಮೇಳ ಅಂತ ಹೇಳ್ತಾರೆ. ಸೊ ಈಗ ನೋಡಿ, ಅರ್ಧ ಕುಂಭಮೇಳ ಅಂತ ಅಂದ್ರೆ ಸುಮಾರು 6 ವರ್ಷಗಳಿಗೊಮ್ಮೆ ಇದನ್ನ ಆಚರಣೆ ಮಾಡಬೇಕು ಅಂತ ಯೋಗಿಯ ಸರ್ಕಾರದವರು ಇತ್ತೀಚೆಗೆ 2019ರಲ್ಲಿ ಆದೇಶವನ್ನ ಕೊಟ್ಟಿರ್ತಾರೆ. ಅಂದ್ರೆ ಈಗ ಮತ್ತೆ ಪೂರ್ಣ ಕುಂಭಮೇಳ ಅಂತ ಅಂದ್ರೆ ಸುಮಾರು 12 ವರ್ಷಗಳಿಗೊಮ್ಮೆ, ಅಂದ್ರೆ ಆಲ್ಮೋಸ್ಟ್ ಇದು ಡಬಲ್. ಸೊ ಇದಾದ್ಮೇಲೆ ಮಹಾಕುಂಭಮೇಳ ಅಂತ ನಡೆಯುತ್ತೆ. ಸೊ ಅದು ಬಂದು ಸುಮಾರು 144 ವರ್ಷಗಳಿಗೊಮ್ಮೆ ನಡೆಯುತ್ತೆ. ಸೊ ಗೊತ್ತಾಯ್ತಲ್ಲ ಫ್ರೆಂಡ್ಸ್, ಇದೊಂದು ದೊಡ್ಡ ಹಬ್ಬ ಹಿಂದೂಗಳಿಗೆ ಅಂತ ಹೇಳ್ಬೋದು. ಸುಮಾರು ಈ ಸಲ
ಸುಮಾರು 40 ಕೋಟಿ ಜನ ಬರ್ತಾರೆ ಅಂತ ಒಂದು ಪ್ರಿಡಿಕ್ಷನ್ ಇದೆ. ಸೊ ಇದರಲ್ಲಿ ಸಾಧು ಸಂತರು ಬರ್ತಾರೆ, ಸಾಮಾನ್ಯ ಜನರು, ಋಷಿಗಳು, ಕಲಾವಿದರು, ಮತ್ತು ಅಲ್ಲಿನ ಒಂದು ವಿವಿಧ ರಾಜ್ಯಗಳಿಂದ ಹಿಂದೂಗಳು ಬರ್ತಾ ಇದ್ದಾರೆ. ಈ ಒಂದು ಇವರಿಗೆ ಬೇಕಾದಂಥ ಊಟದ ವ್ಯವಸ್ಥೆ, ಹಾಸ್ಪಿಟಲ್ಸು, ವಸತಿಗಳು, ಉಳ್ಕೊಳ್ಳೋದಕ್ಕೆ ಜಾಗ, ಇದನ್ನೆಲ್ಲ ಕೂಡ ಯೋಗಿ ಆದಿತ್ಯನಾಥ್ ಸರ್ಕಾರ ರೆಡಿಯೇ ಮಾಡ್ಕೊಂಡಿದ್ದಾರೆ. ಸೊ ಸುಮಾರು ಇದರಿಂದ ಇಲ್ಲಿನ ಲೋಕಲ್ ವೆಂಡರ್ಸ್ಗೆ ಕೂಡ ಅವ್ರಿಗೆ ಹೆಲ್ಪ್ ಆಗುತ್ತೆ. ಇದ್ರ ಜೊತೆಗೆ ಸರ್ಕಾರದ ಜವಾಬ್ದಾರಿ ಕೂಡ ಇದೆ. ತುಂಬ ರೀತಿ ಇವ್ರಿಗೆ ಎಲ್ಲ ರೀತಿಯ ಸೌಕರ್ಯಗಳನ್ನು ಮಾಡಬೇಕಾಗುತ್ತೆ. ಸುಮಾರು 90,000 ಪೊಲೀಸರನ್ನ, ಸಾವಿರಾರು ಡಾಕ್ಟ್ರುಗಳನ್ನು ಈ ಯೋಗಿ ಆದಿತ್ಯನಾಥ ಸರ್ಕಾರ ನೇಮಿಸಿದೆ. ಇಲ್ಲಿ ಬರುವಂಥ, ಇಲ್ಲಿ ನೋಡಿ, ಕೆಲವು ಫಂಕ್ಷನ್ಗಳು ಅರೇಂಜ್ ಆಗ್ತವೆ. ಸುಮಾರು ಕಲಾವಿದರುಗಳು ಬರ್ತಾ ಇದ್ದಾರೆ. ಸುಮಾರು ರಾಜ್ಯಗಳಿಂದ ಕಲಾವಿದರು ಹೋಗ್ತಾ ಇದ್ದಾರೆ. ಅಲ್ಲಿ ನೆರೆದಿರ್ತಕ್ಕಂಥ ಈ ಒಂದು ಸುಮಾರು ಎಷ್ಟು ದಿನ, ಸುಮಾರು 44 ದಿನ ನಡೆಯುವಂಥ ಈ ಒಂದು ಫಂಕ್ಷನ್ ಅಂತ ಹೇಳ್ಬೋದು. ಇದೊಂದು ದೊಡ್ಡ ಇವೆಂಟು. ಈ ಇವೆಂಟ್ಗೆ ಸುಮಾರು ರೀತಿ ಪ್ರಿಪ್ರೇಷನ್ಗಳು ನಡೀತಾ ಇದೆ. ಸುಮಾರು ಕಂಪ್ನಿಗಳು ಕೂಡ ಹೆಲ್ಪ್ ಮಾಡ್ತವೆ. ಉದಾಹರಣೆಗೆ ಇಸ್ರೋ ಮತ್ತು ಡ್ರೋನ್ ಕ್ಯಾಮ್ರಾಗಳನ್ನ ಅಳವಡಿಸಿ CAI ಕ್ಯಾಮ್ರಾಗಳನ್ನ ಹಾಕಿದ್ದಾರೆ. ಮತ್ತು ರೈಲ್ವೆ ಡಿಪಾರ್ಟ್ಮೆಂಟಿಂದ ಸುಮಾರು ಸಾವಿರಾರು ಟ್ರೈನ್ಗಳು ಈ ಒಂದು ಪ್ಲೇಸ್ಗೆ ಹೋಗೋದಕ್ಕೆ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ, ಭಾರತೀಯ ರೈಲ್ವೆ ಒಂದು ಸಿಸ್ಟಮ್. ಇದಾದ ಮೇಲೆ ಸೇಫ್ಟಿ ಅಂದರೆ ಸುರಕ್ಷತೆ, ಅಂದರೆ ಭಕ್ತಾದಿಗಳ ಸುರಕ್ಷತೆ ಒಂದು ಇನ್ನೊಂದು ಕಡೆ ಆದರೆ, ಅಲ್ಲಿ ನೆರೆದಿರ್ತಕ್ಕಂಥ ಜನಗಳನ್ನು ಕಂಟ್ರೋಲ್ ಮಾಡೋದು ತುಂಬ ಒಂದು ಹೈ ರಿಸ್ಕ್ ಕೆಲಸ ಅಂತಲೇ ಹೇಳ್ಬೋದು. ಅದನ್ನು ಪೊಲೀಸ್ನವ್ರು ಮಾಡ್ತಾ ಇದ್ದಾರೆ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆಯತಕ್ಕಂಥ ಈ ಒಂದು ಪ್ಲೇಸ್ಗೆ ಡಿಫ್ರೆಂಟ್ ಸ್ಟೇಟಿಂದ ಸುಮಾರು ಭಕ್ತಾದಿಗಳು ಪ್ಲೈನ್ ಮತ್ತು ಹೆಲಿಕಾಪ್ಟರ್ಸು ಮತ್ತು ಟ್ರೈನ್ ಇಂದ ಬರ್ತಾ ಇದ್ದಾರೆ. ಇದೊಂದು ತುಂಬ ಕ್ರೌಡೆಡ್ ಏರಿಯಾ ಆಗಿರೋದ್ರಿಂದ ಸೇಫ್ಟಿ ಕೂಡ ಇಂಪಾರ್ಟೆಂಟ್. ಸೊ ನಾವೆಲ್ಲ ಪೇಪರಲ್ಲಿ ಓದ್ತಾ ಇರ್ತೀವಿ, ಗಣೇಶ ಹಬ್ಬ ಅಥವಾ ಈ ಥರ ಯಾವುದಾದ್ರೂ ಒಂದು ಹಬ್ಬದ ಸನ್ನಿವೇಶಗಳಲ್ಲಿ ಜನ ನೂಕಾಟ ತಳ್ಳಾಟ ಮಾಡಿಕೊಂಡು ತೊಂದರೆಗೀಡಾಗ್ತಾರೆ. ಫಾರ್ ಎಕ್ಸಾಂಪಲ್, ಈಗ ತಿರುಪತಿಯಲ್ಲಿ ಆಗಿದ್ದು ಮೊನ್ನೆ 6 ಜನ ತಳ್ಳಾಟದಲ್ಲಿ ತೀರ್ಕೊಂಡಿದ್ದಾರೆ. ಈ ಥರ ಯಾವುದು ಸನ್ನಿವೇಶಗಳು ಆಗದೆ ಒಳ್ಳೆ ರೀತಿಯ ಇದೊಂದು ಹಬ್ಬ ಅಂತ ಆಗಲಿ ಅಂತ ನಾವೆಲ್ಲ ದೇವರಲ್ಲಿ ಕೇಳ್ಕೊಳ್ಳೋಣ. ಸೊ I hope that ಒಬ್ಬ ಜವಾಬ್ದಾರಿಯುತ ನಾಗರಿಕರಾಗಿ ನಾವು ಬಿಹೇವ್ ಮಾಡ್ತಾ ಈ ಒಂದು ಹಬ್ಬ, ಇದೊಂದು ಕುಂಭಮೇಳ ಒಂದು ಒಳ್ಳೆಯ ರೀತಿಯ ಹಬ್ಬ ಅಂತ ಆಗಲಿ. ಸೊ ಎಲ್ಲರಿಗೂ ವಿಶಸ್ ಅಂತ ಹೇಳ್ತಾ, ಸೊ ಮುಂದೆ ಏನಾದರೂ ಈ ಹಬ್ಬದ ಬಗ್ಗೆ ನನಗೆ ತುಂಬ ಡೀಟೇಲ್ಸಾಗಿ ತಿಳ್ಕೊಳ್ಳೋಕ್ಕೆ ಅಥವಾ ನಿಮಗೂ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ನೀವು ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ಗೊತ್ತಿಲ್ಲದೆ ಇರುವಂಥ ಸುಮಾರು ವಿಷಯಗಳಿದೆ. ಅದನ್ನು ನಿಮಗೆ ಗೊತ್ತಿದ್ದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ. ನಾನು ಕೂಡ ಇದನ್ನು ಶೇರ್ ಮಾಡ್ತಾಯಿದ್ದೀನಿ. ನೀವು ಈ ವಿಡಿಯೋನ ಶೇರ್ ಮಾಡಿ. ಎಲ್ಲ ಹಿಂದೂಗಳಿಗೂ ಇದೊಂದು ಪವಿತ್ರವಾದ ಹಬ್ಬ ಅಂತಲೇ ಹೇಳ್ಬೋದು. So thank you for watching. I hope it's very useful. Thank you.